Hello friends, welcome to S M Kannada channel. ಇವತ್ತು Bhargavi L L B ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬು ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಶುರುನಲ್ಲೇ ಅರ್ಜುನ್ ಭಾರ್ಗವಿ ಪರ ವಾದ ಮಾಡ್ತಾ ಇರ್ತಾನೆ. ಆಗ ಸಂಧ್ಯಾ ಹೆಸರು ಹೇಳ್ಕೊಂಡು ಬಂದಿರೋಳಿಗೆ ನಿಮ್ಮ ಹೆಸರು ಅಂತ ಕೇಳ್ತಾನೆ. ಆಗ ಅವಳು ತಡವರಿಸ್ತಾ ಇರ್ತಾಳೆ. ಯಾಕೆ ಭಯ ಪಡ್ತೀರಾ, ನಿಮ್ಮ ಹೆಸರು ಅಂತ ಕೇಳಿದಾಗ ಹೇಳ್ತಾನೆ. ಆಗ ಅವಳು ನಿಮ್ಗೆ ಗೊತ್ತಲ್ಲ ಅಣ್ಣ ಅಂತ ಹೇಳ್ತಾಳೆ. ಪರವಾಗಿಲ್ಲ, ಇನ್ನೊಂದ್ಸಲ ಹೇಳು ಅಂತ ಕೇಳ್ತಾನೆ ಅರ್ಜುನ್. ಸಂಧ್ಯಾ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಪೂರ್ತಿ ಹೆಸರು ಅಂತ ಕೇಳ್ತಾನೆ. ಆಗ ಅವಳು ಸಂಧ್ಯಾ ಬೆಟ್ಟಗೇರಿ ಅಂತ ತಡವರಿಸ್ತಾ ಹೇಳ್ತಾಳೆ. ಆಗ ಅರ್ಜುನ್ ಬೆಟ್ಟಗೇರಿನ ಇಲ್ಲ ಬೆಟಗೇರಿನ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ತಿರ್ತಾನೆ ಅವಳಿಗೆ. ಆಗ ಈ ಕಡೆ ಜೆ ಪಿ ಪಾಟೀಲ್ ಹತ್ರ ಇರೋ ಲಾಯರ್, ಏನು ಸರ್ ಇವರು ಹೀಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಒಂದೇ ಸ್ಟೆಪ್ಪಲ್ಲಿ ಅವಳನ್ನ ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ಅರ್ಜುನ್ ನೋಟ್ ಮಾಡ್ಕೊಳ್ಳಿ your honour, ಸಂಧ್ಯಾ ಅವರು ಚಿಕ್ಕ ವಯಸ್ಸಿಂದ ಬೆಳೆದಿದ್ದ ಊರನ್ನು ಹೆಂಗೆ ಉಚ್ಚಾಟನೆ ಮಾಡಬೇಕು ಅನ್ನೋದನ್ನೇ ಮರ್ತಿದ್ದಾರೆ. ಸಂಧ್ಯಾ ಅವರ ಊರಿನ ಹೆಸರು ಬೆಟ್ಟಗೇರಿ. ಇರಲಿ, ಸಂಧ್ಯಾ ಬೆಟ್ಟಗೇರಿ ಅವರೇ, ನಿಮ್ಮ ವಯಸ್ಸು ಅಂತ ಕೇಳ್ತಾನೆ. ಆಗಲೂ ಅವಳು ಅದನ್ನೇ ತಡವ ತಡವಡಿಸ್ತಾ ಇಪ್ಪತ್ತ್ಮೂರು ಅಂತ ಹೇಳ್ತಾಳೆ. ಆಗ ಅರ್ಜುನ್ ಅದನ್ನು ಮರ್ತ್ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಆಗ ಅರ್ಜುನ್ ಭಾರ್ಗವಿನ ತೋರಿಸಿ ಅಲ್ಲಿ ನಿಂತಿರೋರು ಯಾರು ಅಂತ ಕೇಳ್ತಾನೆ. ಆಗ ಅವಳು ಭಾರ್ಗವಿ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಸರಿ ಹಾಗಾದರೆ ಇವರು ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಿ ಈ ಕೇಸ್ ಹಾಕ್ಸಿದ್ರಾ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾಳೆ. ಆಗ ಅವನು ಏಕೆ ಅಂತ ಕೇಳಿದಾಗ ಅದು ವಿಕ್ಕಿ ಹತ್ರ ದುಡ್ಡು ಇಸ್ಕೊಳ್ಳೋಕ್ಕೆ ಅಂತಾಳೆ. ಆಗ ಅರ್ಜುನ್ ಆ ಕೇಸು ಕೋರ್ಟಲ್ಲಿ ವಜಾ ಆಗೋಯ್ತಲ್ವಾ, ನೀವು ಸತ್ರಿ ಅಂತ ಅಂತಾನೆ. ಆಗ ಅವಳು ಹಾಂ ಹೌದು ಅಂತಾಳೆ. ಆಗ ಅರ್ಜುನ್ ಇಷ್ಟೆಲ್ಲ ಆದಮೇಲೆ ಆಗಸ್ಟ್ ಹದಿನೆಂಟರ ತಡರಾತ್ರಿ ವಿಕ್ಕಿ ಫಾರ್ಮ್ ಹೌಸ್ ಫಾರ್ಮ್ ಹೌಸ್ಗೆ ನೀವ್ಯಾಕೆ ಹೋದ್ರಿ ಅಂತ ಕೇಳ್ತಾನೆ. ಆಗ ಅವಳು ನಂಗೆ ರಕ್ಷಣೆ ಕೊಡಿ ಅಂತ ಕೇಳಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಇದನ್ನು ನೋಟ್ ಮಾಡ್ಕೊಳ್ಳಿ your honour ಅಂತ ಹೇಳ್ತಾನೆ. ಆಗ ಅರ್ಜುನ್ ತಪ್ಪು ತಿಳ್ಕೊಬೇಡಿ ಸಂಧ್ಯಾ ಅವರೇ, ಈ ಮೊದಲು ನೀವೇ ವಿಕ್ಕಿ ಅವ್ರ ಮೇಲೆ ಕೇಸ್ ಹಾಕಿದ್ರಿ, ಕೇಸ್ ಮುಗಿಯೋಷ್ಟರಲ್ಲಿ ನಿಮ್ಮನ್ನು ರಕ್ಷಣೆ ಮಾಡೋಷ್ಟು ಕ್ಲೋಸ್ ಆಗಿಬಿಟ್ರಾ ಅಂತಾನೆ. ಅಲ್ಲ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಕೇಸ್ ಮುಗಿಯೋಷ್ಟರಲ್ಲಿ ಅವ್ರ ಕಡೆಯಿಂದ ಏನೂ ತಪ್ಪಿಲ್ಲ ಅಂತಾದರೆ ಮಾನನಷ್ಟ ಮೊಕದ್ದಮೆ ಹಾಕೋ ಬದಲು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂದ್ರಲ್ಲ, ಅವ್ರ ದೊಡ್ಡತನದ ಕೇಳಿ ತುಂಬ ಹೆಮ್ಮೆ ಆಗ್ತಾ ಇದೆ ಅದಕ್ಕೆ ಅಂತ ಹೇಳ್ತಾನೆ. ಆಗ ಅವಳು ಅವ್ರಿಗೆ ನಾನು ಮಾಡಿದ್ದೇನು ತಪ್ಪಿಲ್ಲ, ಎಲ್ಲ ಇದರಲ್ಲಿ ಭಾರ್ಗವಿ ಅವ್ರ ಕೈವಾಡ ಇದೆ ಅಂತ ಅವ್ರಿಗೆ ಗೊತ್ತಾಯಿತು ಅದಕ್ಕೆ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಗುಡ್, ಎಲ್ಲ ಗಂಡಸರು ವಿಕ್ಕಿ ಹಂಗೆ ಬದಲಾದರೆ ಜಗತ್ತು ತುಂಬ ಚೆನ್ನಾಗಿರುತ್ತೆ. ಆದರೂ ಒಂದು ಡೌಟ್ ಇದೆ ಸಂಧ್ಯಾ ಅವರೇ, ಅವತ್ತಿನ್ನೂ ಕೋರ್ಟಲ್ಲಿ ಇನ್ನೂ ತೀರ್ಪು ಬಂದಿರಲಿಲ್ಲ, ತಪ್ಪು ನಿಮ್ದಾ ಅಥವಾ ವಿಕ್ಕಿ ಅವ್ರದಾ ಅಂತ ಇನ್ನೂ ನಿರ್ಧಾರನೂ ಆಗಿರಲಿಲ್ಲ. ಅದೇ ಟೆನ್ಷನಲ್ಲಿ ವಿಕ್ಕಿ ಅವರು ಮದ್ಯಪಾನ ಮಾಡ್ತಿದ್ರು ಅಂತ ನಮ್ಮ ಜೆ ಪಿ ಸರೇ ಹೇಳಿದ್ದಾರೆ. ಅದೇ ಅವರು ನಿಮ್ಮ ವಿಷಯದಲ್ಲಿ ಕನಿಕರ ತೋರಿಸಿದ್ದು ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳ್ತಾನೆ. ಸರಿ ಹಾಗಾದರೆ ನಿಮ್ಮ ಮಾತನ್ನೇ ನಂಬ್ತೀನಿ, ನಿಮ್ಮನ್ನು ಅಷ್ಟಿಷ್ಟಪಡೋರು ನಿಮ್ಮನ್ನು ಕಾಪಾಡೋರು ನಿಮ್ಮನ್ನು ನೋಡಿ ರಾಡಾಕ್ ಹುಡ್ಕೊಂಬಂದ್ರು ಅಂತ ಕೇಳ್ತಾನೆ. ಅದನ್ನು ನೋಡಿ ನೀವ್ಯಾಕೆ ಓಡೋದ್ರಿ ಅಂತ ಕೇಳ್ತಾನೆ. ಓ ಹಾಗಾದರೆ ಆ ಎಲ್ಲ ಪ್ಲ್ಯಾನಿಂಗ್ನ ಭಾರ್ಗವಿಯವರೇ ಮಾಡಿದ್ದು ಅಲ್ವಾ ಅಂತ ಕೇಳ್ತಾನೆ. ಆಗ ಸಂಧ್ಯಾ ತಡವರಿಸ್ತಾ ಹೌದು ಅಂತಾಳೆ. ಆಗ ಅರ್ಜುನ್ ಅಂದರೆ ಆ ಪ್ಲ್ಯಾನಿಂಗ್ ಮಾಡೋ ಟೈಮಲ್ಲಿ ನೀವು ಅವ್ರ ಜೊತೆ ಇದ್ರಿ ಅಂತ ಕೇಳ್ತಾನೆ. ಅವಳು ಅದಕ್ಕೂ ಹೌದು ಅಂತಾನೆ ಹೇಳ್ತಾಳೆ. ಆಗ ಅರ್ಜುನ್ ಅವ್ರು ನಿಮ್ಮನ್ನ ಹೆದರ್ಸಿ ಬೆದರಿಸಿ ಅವ್ರು ನಿಮ್ಮನ್ನ ಹೆದರ್ಸಿ ಬೆದರಿಸಿ ಶಕ್ತಿ ಪ್ರಸಾದ್ ಅವ್ರ ಮಗನ ಮೇಲೆ ಕೇಸ್ ಹಾಕ್ಸಿದ್ರು ಅಲ್ವಾ ಸಂಧ್ಯಾ ಅವರೇ ಅಂತ ಕೇಳ್ತಾನೆ.
ನನ್ನ ಕನ್ಫ್ಯೂಷನ್ ಒಂದೇ, ನೀವು ಸತ್ರಿ ಅಂತ ಒಂದು ಡೆಡ್ ಬಾಡಿ ಸಿಗುತ್ತೆ, ಅದು ಭಾರ್ಗವಿ ಅವ್ರು ಆಡ್ಸಿದ ನಾಟಕ ಅಲ್ವಾ? ಆ ಡೆಡ್ ಬಾಡಿ ನೀವಲ್ಲ ಅಂತ ಅಂದಮೇಲೆ ಮತ್ತಿನ್ಯಾರ್ದು ಅಂತ ಕೇಳ್ತಾನೆ. ಆಗ ಅವಳು ಅದು ಅದು ಅಂತ ತಡವರಿಸ್ತಾ ಇರ್ತಾಳೆ. ಆಗ ಅರ್ಜುನ್, ಓ ಅದು ನಿಮ್ಮ ಕಡೆ ತ ನಾಟಕ ಮಾಡಿಸಿದ್ರಲ್ವಾ ಅಂತ ಹೇಳ್ತಾನೆ. ಆಗ ಅವಳು, ನಾನು ಆ ನಾಟಕನೇ ಮಾಡೋಕ್ಕೆ ಒಪ್ಪಿಲ್ವಲ್ಲ ಅಂತಾಳೆ. ಆಗ ಅರ್ಜುನ್, ನೀವು ಒಪ್ಪಲಿಲ್ಲ ಅಂದರೆ ಆ ಸಾವು ಹೇಗಾಯಿತು ಅಂತ ಕೇಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಜೆ ಪಿ ಪಾಟೀಲ್ ಇವಳನ್ನ ಕನ್ಫ್ಯೂಸ್ ಮಾಡಿ ಸಿಕ್ಕಾಕ್ಸ್ತಾನೆ ಅಂತ ಎದ್ದು ಬಂದು ಜೆ ಪಿ ಪಾಟೀಲ್ ಬಂದು ವಿಚಾರಣೆ ಮಾಡೋ ಇದಾದರೂ ಗೊತ್ತಾ ಇವ್ರಿಗೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಅರ್ಜುನ್ ಕೋಪ ಮಾಡಿಕೊಂಡು, ನಿಮ್ಮ ಕ್ಲೈಂಟ್ಗೆ ನಮ್ಮ ಕ್ಲೈಂಟ್ ಮಾಡಿರೋದನ್ನು ನಿಜ ಹೇಳೋಕೆ ಹೇಳಿ ಮಿಸ್ಟರ್ ಜೆ ಪಿ ಪಾಟೀಲ್ ಅಂತ ಗದರ್ತಾನೆ. ಆಗ ಜೆ ಪಿ ಪಾಟೀಲ್ ಜಡ್ಜ್ ಅವರಿಗೆ ಅವ್ರಿಗೆ ಈಗಿಂದಾನೇ I C U ಇಂದ ಬಂದಿದ್ದಾರೆ, ಅವ್ರಿಗೆ ಸ್ವಲ್ಪ ಮರುವಿನ ಕಾಯಿಲೆ ಇದೆ, ಅದಕ್ಕೋಸ್ಕರ ಅವ್ರಿಗೆ ಇಷ್ಟೊಂದು ಸ್ಟ್ರೆಸ್ ಕೊಡಬಾರ್ದು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಅಂತಾನೆ. ಆಗ ಅರ್ಜುನ್, ನನ್ನ ಪರವಾಗಿ ಸ್ಟ್ರೆಸ್ ಪರವಾಗಿ ಸ್ಟ್ರೆಸ್ ಬಗ್ಗೆ ಮಾತಾಡೋದಕ್ಕೆ ತುಂಬ thanks J P sir ಅಂತ ಹೇಳ್ತಾನೆ. ಸಂಧ್ಯಾ ಅವ್ರ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಪಾರ್ಷಲ್ ಮೆಮೊರಿ ಲಾಸ್ ಚಾಲುವಾಗಿದೆ. ಹಾಗಾಗಿ ಅವ್ರಿಗೆ ಹಿಂದೆ ನಡೆದಿರೋ ಘಟನೆಗಳು ಸ್ಪಷ್ಟವಾಗಿ ನೆನಪಿಲ್ಲ. ಆಗಸ್ಟ್ ಹದಿನೆಂಟರ ರಾತ್ರಿ ಹಾಗೂ ಹತ್ತೊಂಬತ್ತರ ಮುಂಜಾನೆ ನಿಜವಾಗ್ಲೂ ಏನು ನಡೀತು ಅನ್ನೋದ್ರ ಬಗ್ಗೆ ತನಿಖೆ ಆಗಲೇಬೇಕು. ಅದರಲ್ಲಿ ಭಾರ್ಗವಿ ಅವರು ಇನ್ವಾಲ್ವ್ ಆಗಿದ್ರಾ ಇಲ್ವಾ ಅನ್ನೋದನ್ನು ತನಿಖೆ ಆಗಲೇಬೇಕು. ಇವರ್ ಆನರ್, ಇವ್ರಿಗಾಗಿರೋ ಸ್ಟ್ರೆಸ್ಸಿಂದ ಇವ್ರಿಗೇನು ನೆನಪಿಲ್ಲ. ಈ ಸ್ಟ್ರೆಸ್ಸಲ್ಲೇ ಆಗಿರೋ ಸ್ಟೇಟ್ಮೆಂಟ್ಗಳು ಅಲ್ಲಿ ಇಲ್ಲಿ ಆಗಿರ್ಬೋದಲ್ಲ ಅಂತ ಹೇಳ್ತಾನೆ. ಮಹಾಸ್ವಾಮಿ, ಈಕೆಗೆ ಸರಿಯಾಗಿ ಚಿಕಿತ್ಸೆ ಕೊಟ್ಟು ಸ್ಟ್ರೆಸ್ಸಿಂದ ಹೊರಗಡೆ ತಂದು ಆಮೇಲೆ ವಿಚಾರ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತಾನೆ. ಹಾಗಾಗಿ ಭಾರ್ಗವಿ ಅವ್ರನ್ನ ನ್ಯಾಯಾಂಗ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತಾನೆ. ಇದು ನಾನು ಅವ್ರ ಪರವಾಗಿ ಬೇಲ್ ಅಪ್ಲೈ ಮಾಡ್ತಿರೋ ಬೇಲ್ ಪೇಪರ್ಸ್ ಅಂತ ಅವ್ರಿಗೆ ಪೇಪರ್ಸ್ನ ಕೊಡ್ತಾನೆ ಅರ್ಜುನ್. ಆಗ ಜಡ್ಜ್ ಅವರು ಆಗಸ್ಟ್ ಹದಿನೆಂಟರ ಬಗ್ಗೆ ತನಿಖೆ ಆಗಬೇಕು, ಇದನ್ನೆಲ್ಲ ಪರಿಶೀಲಿಸಿದ ನಂತರ ಹಾಗೂ ಭಾರ್ಗವಿ ಅವ್ರಿಗೆ ಬೇಲ್ ಕೊಡಬೇಕಂತ ನ್ಯಾಯಾಲಯ ನಿರ್ಧಾರ ಮಾಡಿದೆ ಅಂತ ತೀರ್ಪು ಕೊಡ್ತಾರೆ. ಭಾರ್ಗವಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಹೊರಗಡೆ ಸಂಧ್ಯಾ ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಸಂಧ್ಯಾ ಅವರಪ್ಪ ಬರ್ತಾನೆ, ಅವಳನ್ನ ಗಮನಿಸ್ತಾ ಇರ್ತಾನೆ. ಆಗ ಅವಳ ಹತ್ರ ಬಂದು, ಸಂಧ್ಯಾ ಆರಾಮಾಗಿದ್ದೀಯಾ ಅಮ್ಮ ಸಂಧ್ಯಾ ಅಂತ ಕೇಳ್ತಾನೆ. ನಿನ್ಗೇನೂ ಆಗಿಲ್ಲ ಅಂತ ಸಂತೋಷ ಪಡಬೇಕೋ ಇಲ್ಲ ಭಾರ್ಗವಿ ವಿರುದ್ಧ ನಿಂತಿದೀಯಾ ಅಂತ ದುಃಖ ಪಡಬೇಕೋ ಒಂದು ಗೊತ್ತಾಗ್ತಿಲ್ಲಮ್ಮ, ಯಾಕಮ್ಮ ಇದೆಲ್ಲ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಅವನು, ನೀನೇನಾದರೂ ಜೆ ಪಿ ಕಡೆ ಹೋದ್ಯಾ ಅಂತ ಕೇಳ್ತಾನೆ. ಆಗ ಅವಳು, ಅಲ್ಲ ನೀವ್ಯಾರು ಅಂತ ಕೇಳ್ತಾಳೆ. ನಾನು ಯಾರು ಅಂತ ನಿಂಗೆ ಗೊತ್ತಿಲ್ವಾ ಅಂತಾನೆ. ಆಗ ಅವಳು ಇಲ್ಲ ಅಂತ ಹೇಳ್ತಾಳೆ. ಭಾರ್ಗವಿ ಅಲ್ಲಿ ಬರ್ತಾ ಇರೋದನ್ನ ನೋಡಿ ಅವಳು, ಅಯ್ಯೋ ನಂಗೆ ತುಂಬ ತಲೆನೋವ್ತಾ ಇದೆ, ಯಾಕೆ ನಂಗೆ ಏನೂ ನೆನಪಾಗ್ತಾ ಇಲ್ಲ ಅಂತ ನಾಟಕ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಆಗ ಭಾರ್ಗವಿಗೆ ಅವರಪ್ಪ, ಇಲ್ಲೇನು ನಡೀತಾ ಇದೆ ಪುಟ್ಟಿ, ಅವಳಿಗೆ ನಾನು ಯಾರು ಅಂತಾನೆ ಗೊತ್ತಿಲ್ಲ, ಕೇಸ್ನ ನಿನ್ನ ವಿರುದ್ಧ ತಿರುಗೋ ಹಾಗೆ ಮಾಡಿದಾಳೆ, ನಿಜವಾಗ್ಲೂ ಅವಳಿಗೆಲ್ಲಾನು ಮರ್ತೋಗಿದ್ಯಾ ಅಂತಾನೆ. ಆಗ ಭಾರ್ಗವಿ, ಸುಳ್ಳಿನ ಮೋಡ ಸತ್ಯನ ಮರೆಮಾಚಿದೆ ಅಪ್ಪ, ಇಷ್ಟರಲ್ಲೇ ಅದು ಕರಗುತ್ತೆ, ನಾನೀಗ ಹೊರಗೆ ಬಂದಿದ್ದೀನಲ್ಲ, ನಾನೆಲ್ಲ ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ ಅಪ್ಪ ಅಂತ ಹೇಳ್ತಾಳೆ. ಈ ಕಡೆ ಜೆ ಪಿ ಪಾಟೀಲ್ ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ಅರ್ಜುನ್ ಕೂಡ ಬರ್ತಾನೆ. ಆಗ ಅವ್ರ ಜೊತೆ ಇದ್ದ ಲಾಯರ್, ಏನು ಅರ್ಜುನ್ ಅವರೇ, ಇದು ಅಪ್ಪನೇ ರೋಲ್ ಮಾಡೆಲ್, ಅಪ್ಪನೇ ದೇವರು ಅಂತಿದ್ದವ್ರು ಈಗ ಅಪ್ಪನ ವಿರುದ್ಧನೇ ಮಾತಾಡ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಅರ್ಜುನ್, ನಾನು ನನ್ನ ಡ್ಯಾಡ್ ವಿರುದ್ಧ ನಿಂತಿಲ್ಲ, ನನ್ನ ಹೆಂಡತಿ ಪರವಾಗಿ ನಿಂತಿದ್ದೀನಿ, ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತಾನೆ. ಆಗ ಜೆ ಪಿ ಪಾಟೀಲ್, ಎರಡು ನಡೆದಿರೋದೇನೇ ಇರಲಿ, ಇವತ್ತು ನನಗೆ ಭಾರ್ಗವಿ ಬಗ್ಗೆ ಹೆಮ್ಮೆ ಅನಿಸ್ತಾ ಇದೆ. ಇಷ್ಟು ವರ್ಷ ನಾನು ಎಷ್ಟೇ ಹೇಳಿದ್ರು ನೀನು ಲಾಯರ್ ಆಗಿ ನನ್ನ ಮುಂದೆ ಬರಲೇ ಇಲ್ಲ, ಪ್ರಾಕ್ಟೀಸ್ ಮಾಡೋಕ್ಕೆ ಒಪ್ಕೊಳ್ಳೇ ಇಲ್ಲ, ಆದರೆ ಇವತ್ತು ನನ್ನ ಕೈಲಿ ಆಗದೆ ಇರೋ ಕೆಲಸನ ಭಾರ್ಗವಿ ಮಾಡಿ ತೋರಿಸಿದಾಳೆ, ಇದಕ್ಕೆ ನಾನು ಅವಳಿಗೆ thanks ಹೇಳಲೇಬೇಕು ಅಂತ ಆಯಿತು ಮಗನೇ, ಅದೆಷ್ಟು ಪ್ರಯತ್ನ ಪಡ್ತೀಯೋ ಪಡು, ನಿನ್ನ ಹೆಂಡ್ತಿನ ಹೇಗೆ ಉಳಿಸ್ಕೊಂತೀಯ ಅಂತ ನಾನು ನೋಡ್ತೀನಿ ಹೇಳ್ತಾನೆ. ಆಗ ಅರ್ಜುನ್, ಯಾವತ್ತಿದ್ರೂ ಸತ್ಯ ಹೊರಗಡೆ ಬರಬೇಕು ಬರಬೇಕಲ್ವಾ ಅಪ್ಪ? ನಾನು ಈ ಕಪ್ ಕೋಟ್ ಹಾಕಿರೋದು ಬರೀ ಭಾರ್ಗವಿನ ಕಾಪಾಡೋಕಲ್ಲ, ನಿಮ್ಮ ಕಡೆ ಆಗ್ತಿರೋ ತಪ್ಪನ್ನು ತಿದ್ದೋದಕ್ಕೆ. ನನ್ನ ಹೀರೋ ನೀವು. ನನ್ನ ಹೀರೋ ತಪ್ಪು ಮಾಡೋದನ್ನು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ನನಗೆ. ನೀವು ಭಾರ್ಗವಿ ಇಬ್ಬರು ನನ್ನ ಎರಡು ಕಣ್ಣಿದ್ದಾಗೆ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚೋನಲ್ಲ ನಿಮ್ಮ ಮಗ ಅಂತಾನೆ. ನೋಡ್ತಾ ಇರಿ, ನಾನು ನಿಮ್ಮನ್ನು ಉಳಿಸ್ಕೊಂಡೇ ಉಳಿಸ್ಕೊತೀನಿ, ಯಾವತ್ತು ನೀವು ನನ್ನ ಮಗ ಅಂತ ಹೆಮ್ಮೆ ಪಡ್ತೀರಿ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಭಾರ್ಗವಿ ಪೊಲೀಸ್ ಆಫೀಸರ್ ಮುಂದೆ ಬೇಲ್ ಪೇಪರ್ ಹುಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಇನ್ಸ್ಪೆಕ್ಟರ್, ಇವತ್ತೇನೋ ತಪ್ಪಿಸ್ಕೊಂಡ್ಬಿಟ್ರಿ, ಆದರೆ ಶಕ್ತಿ ಪ್ರಸಾದ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಆದರೆ ನೆಕ್ಸ್ಟ್ ನೆಕ್ಸ್ಟ್ ಇಯರಿಂಗ್ಸ್ನಲ್ಲಿ ಬಂದೇ ಪರ್ಮನೆಂಟಾಗಿ ಬಂದೇ ಬರ್ತೀರಾ, ನೋಡ್ತಾ ಇರಿ ಅಂತಾನೆ. ಭಾರ್ಗವಿ, ಕಿಶೋರ್ ಅವರೇ, ನಾನು ನೋಡ್ತಾನೇ ಇದ್ದೀನಿ, ನೀವು ಆಡ್ತಿರೋ ಮೋಸದ ಆಟನೆಲ್ಲ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾವುದಕ್ಕೂ ಸೆಲ್ಲನ್ನು ಸ್ವಲ್ಪ ಶುದ್ಧವಾಗಿ ಇಟ್ಕೊರಿ, ಯಾವುದಕ್ಕೂ ನಾನು ಬರ್ತೀನೋ ನೀವೇ ಒಳಗೆ ಹೋಗೋ ಪ್ರಸಂಗ ಬರುತ್ತೋ ನೋಡೋಣ ಅಂತ ಹೇಳಿ ಹೊರಡ್ತಾಳೆ. ಅರ್ಜುನ್ ಭಾರ್ಗವಿ ಹತ್ರ ಬರ್ತಾನೆ. ಅವಳು ಖುಷಿಯಿಂದ ಅಳ್ತಾ, ನನ್ನನ್ನು ಉಳಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಂತ ಗೊತ್ತು ಪಾರ್ಥ, ನೀನು ಲಾ ಮಾಡಿದೀಯಾ, ಪ್ರಾಕ್ಟೀಸ್ ಮಾಡು ಅಂತ ಅಷ್ಟು ಸಲ ಹೇಳ್ತಿದ್ರು ಜೆ ಪಿ ಸರ್ ನಿನಗೆ, ಕೇಳಿದೆ ನನಗೋಸ್ಕರ ಈ ಥರ ಬರ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾಳೆ. ಆಗ ಅರ್ಜುನ್, ಇಷ್ಟು ದಿನ ಆ ಆಲೋಚನೆ ಬಂದಿರಲಿಲ್ಲ, ಯಾವತ್ತೂ ನಾನು ಅಪ್ಪನ್ನ ಮೀರಿ ಬೆಳಿಬೇಕು ಅಂತ ಅಂದ್ಕೊಂಡಿರಲೇ ಇಲ್ಲ, ಯಾವತ್ತೂ ನಮ್ಮ ಅಪ್ಪನೇ ಟಾಪ್ ಲಾಯರ್, ಅವ್ರು ಯಾವತ್ತೂ ಫೇಮಸ್ ಆಗೇ ಇರ್ತಾರೆ. ಆದರೆ ಅಂಥ ಟಾಪ್ ಲಾಯರ್ ಕೈಯಲ್ಲಿ ಈ ಶಕ್ತಿ ಪ್ರಸಾದ್ ಅಂತವರು ಕೆಟ್ಟ ಕೆಲಸ ಮಾಡಿಸ್ತಾ ಇರಬೇಕಾದ್ರೆ ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗಲಿಲ್ಲ, ನಾನು ಒಬ್ಬ ಲಾಯರ್ ಅನ್ನೋದು ನೆನಪಾಯಿತು ಅಂತ ಹೇಳ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬ್ ನಮ್ಗೆ ತುಂಬ ಮುಖ್ಯವಾಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.